ಪ್ರತಿನಿಧಿ ಡಿಜಿಟಲ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನ್ ಸವಿತಾ. ನಡೆದಾಡುವ ದೇವರು ಎಂದು ಖ್ಯಾತಿಯನ್ನ ಪಡೆದಿದ್ದಂತಹ ಸಿದ್ದೇಶ್ವರ ಸ್ವಾಮೀಜಿಯವರು ಲಿಂಗೈಕ್ಯರಾಗಿದ್ದಾರೆ. ಇವತ್ತು ಅವರ ಬಗ್ಗೆ ಮಾತನಾಡೋದಕ್ಕಾಗಿ ಅವರ ಪರಮ ಆಪ್ತರಾಗಿರುವಂತಹ ದೇವನೂರು ಶಂಕರ್ ಅವರು ನಮ್ಮೊಟ್ಟಿಗಿದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಪ್ಪ, ನಮಸ್ತೆ.
ಸೊ ನೀವು ಸಿದ್ದೇಶ್ವರ ಸ್ವಾಮೀಜಿಯವರಿಗೆ ಪರಮ ಆಪ್ತರಾಗಿದ್ರೆ, ಸೊ ನಿಮ್ಮ ಮತ್ತು ಅವರ ಒಡನಾಟ ಯಾವ ರೀತಿ ಇತ್ತು ಸರ್?
ನನ್ನ ಮತ್ತು ಪೂಜ್ಯ ಗುರುಗಳಾದ ಸಿದ್ದೇಶ್ವರ ಅಪ್ಪವರ ಒಡನಾಟ ಅಂತಂದರೆ ಅದು ತಾಯಿ ಮಗುವಿನ ಒಡನಾಟ, ಗುರು ಶಿಷ್ಯರ ಒಡನಾಟ.
ಅಂದ್ರೆ ಎಷ್ಟು ವರ್ಷಗಳಿಂದ ನಿಮಗೆ ಅವರು ಪರಿಚಯ ಇತ್ತು?
25 ವರ್ಷಗಳಿಂದ. ನಾನು ಕರ್ನಾಟಕ ವಿದ್ಯುತ್ ನಿಗಮದಲ್ಲಿ ಕದ್ರಾ ಕಾಳಿ ಜಲವಿದ್ಯುತ್ ಯೋಜನೆಯಲ್ಲಿ ಇಂಜಿನಿಯರ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದಂಥ ಸಂದರ್ಭದಿಂದನೂ ಕೂಡ ಅವರು ಒಂದು ಬಸವ ಜಯಂತಿ ಕಾರ್ಯಕ್ರಮಕ್ಕೆ ನಮ್ಮ ಯೋಜನೆಯ ಸಮೀಪ ಇದ್ದಂತಹ ಕೈಗಾ ಅಣುವಿದ್ಯುತ್ ಸ್ಥಾವರ ಯೋಜನೆಗೆ ಬಂದಿದ್ದರು. ಅಲ್ಲಿಂದ ನನಗೆ ಅವರ ಒಡನಾಟ ಸಿಕ್ತು. ಅದಕ್ಕೂ ಪೂರ್ವದಲ್ಲಿ ನಾನು ಅವರ ಕೃತಿಗಳನ್ನು ನಾನು ಅಧ್ಯಯನ ಮಾಡಿದ್ದೆ. ಅದು ನಾನಾರು ಅಂತ, ಭಗವತ್ ಚಿಂತನೆ, ಅವರ ಚಿಂತನೆಗಳು ಕೇಳ್ತಾ ಇದ್ದೆ. ಬದುಕುವುದು ಹೇಗೆ, ಆಮೇಲೆ ಪತಂಜಲಿ ಯೋಗ, ಬದುಕಿನ ಸರಳ ಸತ್ಯಗಳ ಕುರಿತಾದಂಥ ಚಿಂತನೆಗಳು ನನ್ನ ಮನಸ್ಸಿಗೆ ಮುಟ್ಟಿರೋದ್ರಿಂದ ನನಗೆ ಇನ್ನೂ ಹೆಚ್ಚು ಆಪ್ತವಾಯಿತು ಗುರುಗಳು.
ಅಂದ್ರೆ ಸಿದ್ದೇಶ್ವರ ಸ್ವಾಮೀಜಿಯವರ ದೃಷ್ಟಿಯಲ್ಲಿ ಆಧ್ಯಾತ್ಮ ಅಂದ್ರೆ ಏನು?
ಬಹಳ ಸರಳವಾಗಿ ಹೇಳ್ತಾರೆ. ನಾವು ಏನು ತಿಳ್ಕೊಂಡಿದ್ದೀವಿ ಅಂದರೆ ಆಧ್ಯಾತ್ಮ ಅಂತಂದರೆ ಗ್ರಂಥಗಳು, ವೇದಗಳು, ಪಾರಾಯಣಗಳು, ವ್ರತಗಳು, ಪೂಜೆಗಳು ಏನೆಲ್ಲ. ಆದರೆ ಸಿದ್ದೇಶ್ವರ ಅಪ್ಪವರು ನನಗೆ ಹೇಳಿದ ಮಾತು ಅಂದರೆ ಆಧ್ಯಾತ್ಮ ಅಂತಂದರೆ ಸರಳ ಮತ್ತು ಸಹಜ ಬದುಕಿನ ದೈನಂದಿನ ಒಡನಾಟ ಇದೆಯಲ್ಲ, ಅದೇ ಆಧ್ಯಾತ್ಮ.
ಈಗ ಸಿದ್ದೇಶ್ವರ ಸ್ವಾಮೀಜಿಯವರು ನಿಮ್ಮ ದೃಷ್ಟಿಯಲ್ಲಿ ಏನು?
ನನ್ನ ದೃಷ್ಟಿಯಲ್ಲಿ ಅದೊಂದು ಮಹಾನ್ ಬೆಳಕು, ಮಹಾನ್ ದಾರ್ಶನಿಕತೆ.
ಮಹಾನ್ ವಾತ್ಸಲ್ಯ, ಮಹಾತಾಯಿ ನನ್ನ ದೃಷ್ಟಿಯಲ್ಲಿ.
ಈಗ ಸಿದ್ದೇಶ್ವರ ಸ್ವಾಮೀಜಿಯವರು ವಚನಗಳಲ್ಲಿ ಯಾವಾಗಲೂ ಅಲ್ಲಮ ಪ್ರಭು ಅವರನ್ನೇ ಕೋಟ್ ಮಾಡ್ತಾ ಇದ್ರು, ಯಾಕಿರ್ಬಹುದು?
ಅಲ್ಲಮ ಈ ಜಗತ್ತು ಕಂಡಂಥ ಮಹಾ ದಾರ್ಶನಿಕ. ತಾನು ಕಂಡುಂಡ ಅನುಭವದ ಬೆಳಕನ್ನು ಆತ ಸರಳವಾಗಿ ಕಟ್ಟಿಕೊಟ್ಟಿಲ್ಲ, ಬೆಡಗಿನಲ್ಲಿ ಕಟ್ಟಿಕೊಟ್ಟಿದ್ದಾನೆ. ಅಲ್ಲಮನ ವಚನಗಳಲ್ಲಿ ಬೆಡಗಿದೆ, ಬೆಳಕಿದೆ, ಬೆರಗಿದೆ. ಇದನ್ನು ನಮ್ಮ ಹಳ್ಳಿಯಲ್ಲಿ ಒಡಪುಗಳು ಅಂತಲೇ ಹೇಳ್ತೀವಿ. ಅದು ನೇರವಾಗಿ ಕುತೂಹಲವಾಗಿ ಬರೆಸುವಂಥದ್ದು. ಮಹಾನ್ ದಾರ್ಶನಿಕ ಅಲ್ಲಮ. ನಾನು ಎಲ್ಲ ಕಡೆ ಹೇಳ್ತೇನೆ, ಜಗತ್ತಿನ ನೀವು ಶ್ರೇಷ್ಠ ತತ್ವಜ್ಞಾನಿಗಳು ಅಂತ ನೀವು ಏನು ಅರಿಸ್ಟಾಟಲ್, ಪ್ಲೋಟೋ, ಸಾಕ್ರೆಟಿಸ್, ಪ್ಲಾಟಿನಸ್ ಅಂತ ನೀವೇನು ಹೇಳ್ತೀರಿ, ಅವರ ತಲೆಯ ಮೇಲೆ ಕೈಯಾಡಿಸುವ ಒಂದು ತಾತ್ವಿಕ ಸಾಮರ್ಥ್ಯ ಇದ್ದರೆ ಅದು ನಮ್ಮ ಅಲ್ಲಮನಿಗೆ ಮಾತ್ರ ಸಾಧ್ಯ.
ಅಂದರೆ ಸಿದ್ದೇಶ್ವರ ಸ್ವಾಮೀಜಿಯವರ ವೈಯಕ್ತಿಕ ಜೀವನ ಯಾವ ರೀತಿ ಇತ್ತು?
ಅದೊಂದು ನಿಸರ್ಗ, ತುಂಬ ಸರಳ. ಬೆಳಗಿನ ಜಾವದಲ್ಲಿ ಒಂದಿಷ್ಟು ವಾಯುವಿಹಾರ, ಒಂದಿಷ್ಟು ಉಪಹಾರ, ಎಲ್ಲರೊಂದಿಗೂ ಒಂದು ಹೂವಿನ ನೋಡ್ದಂಗೆ ಆಗ್ತಿತ್ತು. ಅದು ನಿಸರ್ಗವೇ ಮಾತಾಡ್ತಾ ಇದೆಯೇನೋ. ಅವರ ಧ್ವನಿ ಅಷ್ಟು ಹಿತ ಮಿತ ಮಧುರ. ಶಬ್ದವನ್ನು ನಾವು ಹೇಳಿದರೆ ನಿಸರ್ಗ ಎಲ್ಲಿ ನೊಂದ್ಕೋಬೋದು ಅಂಥೇಳಿ ಆ ಮೃದು ವಚನಗಳಿದೆಯಲ್ಲ, ಅದು ಬದುಕಿನ ದೊಡ್ಡ ಮೌಲ್ಯ ಅಂತ ನಾವು ಪರಿಭಾವಿಸಬೇಕಾಗಿದೆ. ಯಾಕಂದರೆ ಮಾತು ಇವತ್ತು ನಮ್ಮನ್ನು ಕೂಡಿಸ್ಬೇಕಾಗಿದೆ. ಸಾಧನಶೀಲ ಕವಿಗಳಾದಂಥ ಚೆನ್ನವೀರ ಕಣಿವೆಯವರು ಒಂದು ಮಾತನ್ನು ಹೇಳ್ತಾರೆ, ನೆನಪಾಗ್ತದೆ. ನೀನಾಡುವ ಮಾತು ಈಗಿರಲಿ ಗೆಳೆಯ, ಮೃದುವಚನ ಮೂಲೋಕ ಗೆಲ್ಲುವುದು ತಿಳಿಯ, ಮೌನ ಮೊಗ್ಗೊಡೆದು ಮಾತರಳಿ ಬರಲಿ, ಮೂರು ದಿನದ ಬಾಳು ಘಮಘಮಿಸುತ್ತಿರಲಿ. ನಮ್ಮ ಮಾತು ಬೆಳಕಾಗಬೇಕಾಗಿದೆ. ಇದನ್ನು ಅಪ್ಪ ಬಸವಣ್ಣನವರು ಇನ್ನೊಂದು ಅರ್ಥದಲ್ಲಿ ಹೇಳ್ತಾರೆ. ಏನು ಹೇಳ್ತಾರೆ ಅವರು? ಸಕಲ ಮೃದು ವಚನಗಳೇ ಸಕಲ ಜಪಂಗಳಯ್ಯ, ಮೃದು ವಚನಗಳೇ ಸಕಲ ತಪಂಗಳಯ್ಯ, ಮೃದು ವಚನಗಳೇ ಸದಾಶಿವನ ಒಲುಮೆಯಯ್ಯ. ಈ ವಾಕ್ಯಕ್ಕೆ ಬದ್ಧರಾದವರು ಪೂಜ್ಯ ಸಿದ್ದೇಶ್ವರ ಅಪ್ಪ ಅವರು.
ಸಿದ್ದೇಶ್ವರ ಸ್ವಾಮೀಜಿಯವರ ನಂಬಿಕೆಗಳು ಯಾವ ರೀತಿ ಇರ್ತಾ ಇತ್ತು ಅಂತ?
ನಂಬಿಕೆ ಅಂತ ಅಂದರೆ ಅವರು ಸರಳತೆಯಲ್ಲಿ ಸತ್ಯವನ್ನು ಕಂಡುಕೊಂಡಂಥವರು, ಪ್ರೀತಿಯಲ್ಲಿ ಇಡೀ ಜಗತ್ತನ್ನು ಕಂಡಂಥವರು. ಪ್ರೀತಿಯೇ ಅವರ ನಿಜವಾದಂಥದ್ದು. ಅವರ ಮೂಲ ಧ್ಯೇಯ ಏನು ಅಂತಂದರೆ, ಯಾವುದೇ ಒಂದು ಜೀವಿಗೆ ನೋವಾದರೆ, ದುಃಖ ಆದರೆ, ಹಿಂಸೆಯಾದರೆ ತನ್ನ ಸುತ್ತ ಪರಿಸರದಲ್ಲಿ ಪರಿಣಾಮ ಬೀರ್ತದೆ ಎನ್ನುವಂಥ ಒಂದು ಎಚ್ಚರಿಕೆಯ ಅರಿವು ಅವರಲ್ಲಿ ಜಾಗೃತವಾಗಿತ್ತು. ಈ ಮಾತನ್ನೇ 12ನೇ ಶತಮಾನದ ಅಪ್ಪ ಬಸವಣ್ಣನವರು ಹೇಳುವಂಥದ್ದು, ಸಕಲ ಜೀವಾತ್ಮರಿಗೆ ಲೇಸನ್ನ ಬಯಸುವವನೇ ಕುಲಜ ಅಂತ ಹೇಳಿ.
ಶ್ರೀಗಳ ಒಂದು ಒಡನಾಟದ ಯಾವುದಾದ್ರೂ ಒಂದೆರಡು ನಿದರ್ಶನಗಳೇನಾದರೂ ಇದ್ರೆ ಹೇಳಿ.
ಒಡನಾಟದ ನಿದರ್ಶನ ಅಂತಂದರೆ, ನನಗೆ ಅವರ ಬದುಕೇ ನಿದರ್ಶನ. ಯಾವತ್ತೂ ಶ್ರೀಗಳು ಪ್ರದರ್ಶನವನ್ನು ನಾನು ಕಂಡದ್ದನ್ನು ನೋಡಿಲ್ಲ. ಸರಳವಾಗಿ, ಶ್ರೇಷ್ಠವಾಗಿ, ಯಾರನ್ನೂ ಕೂಡ ನೋಯಿಸ್ತೇನೆ ಹೂವಿನಂತೆ ಬದುಕಿದವರು ಅವರು. ಅವರು ಒಂದು ಮಾತನ್ನು ಹೇಳ್ತಾ ಇದ್ರು, ಹುಟ್ಟುತ್ತ ಮಗುವಾಗಿ, ಬೆಳೆಯುತ್ತ ಸಾಧಕನಾಗಿ, ಕೊನೆಯಲ್ಲಿ ಬೆಳಕಾಗಿ ನಿಲ್ಲುವುದೇ ಭಗವಂತ ಮನುಷ್ಯನಿಗೆ ಕೊಟ್ಟಿರುವ ಒಂದು ಮಹತ್ವದ ಸಂಕಲ್ಪ. ಅಂದರೆ ಬದುಕು ಬೆಳಕಾಗಬೇಕು. ಅದಕ್ಕೆ ಹೇಳ್ತಾ ಇದ್ದರು, ನಮ್ಮ ಸುತ್ತಮುತ್ತ ಈ ಪರಿಸರದಲ್ಲಿ ಸಾವಿರಾರು ಉದಾಹರಣೆಗಳನ್ನು ನಾವು ನೋಡ್ತೇವೆ. ನಿಮ್ಮ ಮನೆಯ ಮುಂದೆಯೋ ಅಥವಾ ನಮ್ಮ ಮನೆಯ ಮುಂದೆಯೋ ಒಂದು ಮಲ್ಲಿಗೆಯನ್ನು, ಒಂದು ಸಂಪಿಗೆಯನ್ನು ನಾವು ನೆಡ್ತೇವೆ. ಅದು ಸೊಂಪಾಗಿ ಎತ್ತರವಾಗಿ ಬೆಳೀತದೆ. ತನ್ನ ವರ್ಷದ ಸಾಧನೆಯನ್ನು ಒಂದು ಮೊಗ್ಗಿನಲ್ಲಿ ಕೂಡಿರ್ತದೆ. ಆ ಮೊಗ್ಗು ಕಾಲಾಂತರದಲ್ಲಿ ಅರಳಿ ಅದರ ಪರಿಮಳ ಈ ಅನಂತತೆಯಲ್ಲಿ ಹರವಿ ಬಿಡ್ತದೆ. ತಾನು ನಿಂತ ನೆಲೆಯಲ್ಲೇ ಒಂದು ಹೂವು ಇಡೀ ಜಗತ್ತನ್ನು ಸುಂದರಗೊಳಿಸ್ತದೆ, ಸುಗಂಧಗೊಳಿಸ್ತದೆ. ನಮ್ಮ ಬದುಕು ಕೂಡ ಹೂವಿನಂತಾಗಬೇಕು ಎನ್ನುವುದೇ ಸಿದ್ದೇಶ್ವರ ಅಪ್ಪವರ ಒಂದು ಮಹತ್ವದ ಸಂದೇಶ. ಅವರ ಪ್ರವಚನದ ಸಂದರ್ಭದಲ್ಲಿ ಸಣ್ಣದೊಂದು ಟೇಬಲ್ ಮೇಲೆ ಒಂದು ಹೂವು ಇರ್ತಿತ್ತು, ಅದರ ಸಂಕೇತ ಅದು. ಬದುಕು ಹೂವಾಗಬೇಕು.
ಸಿದ್ದೇಶ್ವರ ಸ್ವಾಮೀಜಿಯವ್ರನ್ನ ಕೊನೆಯದಾಗಿ ನೀವು ಯಾವತ್ತು ಭೇಟಿ ಮಾಡಿದ್ದು, ಏನ್ ಮಾತಾಡಿದ್ರಿ?
ಸಿದ್ದೇಶ್ವರ ಸ್ವಾಮೀಜಿಯವ್ರನ್ನ ಕೊನೆಯ ಭೇಟಿ ಅಂದರೆ ಕಳೆದ ವರ್ಷದಲ್ಲಿ ನಮ್ಮ ಸುತ್ತೂರು ಶ್ರೀ ಕ್ಷೇತ್ರಕ್ಕೆ ಬಂದಿದ್ದರು. ನಾನು, ನನ್ನ ಕುಟುಂಬ ಎಲ್ಲ ಭೇಟಿಯಾಗಿ 1 ಗಂಟೆಗಳ ಕಾಲ ಅವರ ಜೊತೆಗೆ ಮಾತು. ಹಾಗೆ ನನ್ನ ಮಗ ಶ್ರೇಯಸ್ ದೇವನೂರಂತ, ಅವನು ವನ್ಯಜೀವಿ ಛಾಯಾಗ್ರಾಹಕ, ಅವನು ತೆಗೆದಂಥ ಚಿತ್ರಗಳನ್ನು 15 ನಿಮಿಷಗಳ ಕಾಲ ಏನು ಎತ್ತ ಆ ಕುತೂಹಲ ಇದೆಯಲ್ಲ, ಆ ಮಗುವಿನ ಮುಗ್ಧತೆ ಇದೆಯಲ್ಲ, ಅವರಿಂದ ಕಲಿಯುವ ದೊಡ್ಡ ಮೌಲ್ಯ. ಪ್ರಜ್ಞಾಪೂರ್ಣ ಮುಗ್ಧತೆಯನ್ನು ನಾವು ಕಂಡಾಗ ಆ ಭಾವ ನಮ್ಮ ಅಂತರ್ಗ ರಂಗದಲ್ಲಿ ಅದು ಕಾಪಿಟ್ಕೋಬೇಕಾಗಿದೆ.
ಸಿದ್ದೇಶ್ವರ ಸ್ವಾಮೀಜಿಯವ್ರನ್ನ ನಡೆದಾಡೋ ದೇವರು ಅಂತ ಕರೀತಾ ಇದ್ರು, ಆದರೆ ಇವತ್ತು ಅವರೇ ಇಲ್ಲ. ಸೊ ನಿಮ್ಗೇನು ಅನ್ನಿಸ್ತಾ ಇದೆ?
ನನಗನ್ನಿಸೋದು ಜಲಾಲುದ್ದೀನ್ ರೂಮಿ ಅಂತ ಒಬ್ಬ ಶ್ರೇಷ್ಠ ತತ್ವಜ್ಞಾನಿ ಒಂದು ಮಾತನ್ನು ಹೇಳ್ತಾನೆ, when you are dead, seek your resting place not in the earth but in the heart of men ಅಂತ. ನಾವು ಸತ್ತಾಗ ನಮ್ಮ ದೇಹವನ್ನು ಭೂಮಿಯಲ್ಲಿ ಕಾಯ್ದಿರಿಸೋದಲ್ಲ, ಜನರ ಹೃದಯಗಳಲ್ಲಿ ಕಾಯ್ದಿರಿಸಬೇಕು. ಅವ್ರು ಹೇಳಿದ್ದಿದೆ, ಯಾವುದೇ ಒಬ್ಬ ವ್ಯಕ್ತಿ ಶಾಶ್ವತವಾಗಿ ನೆಲೆಗೊಳ್ಳೋದು ಫಲಕಗಳಲ್ಲ, ಮೂರ್ತಿಗಳಲ್ಲ, ಮನೆಯ ಮುಂದಿನ ಬೋರ್ಡಿನಲ್ಲಿ ಅಲ್ಲ, ಜನರ ಹೃದಯಗಳಲ್ಲಿ. ನಮ್ಮ ಮಾತು ಇವತ್ತಿನ ಆಧುನಿಕ ಜಗತ್ತಿಗೆ ಬೇಕಾಗಿದೆ.
ಅಷ್ಟೇ ಅಲ್ಲ, ಇವತ್ತಿನ ಸಂದರ್ಭದಲ್ಲಿ ಗುರುಗಳು ಇವತ್ತು ಲಿಂಗೈಕ್ಯರಾಗಿರಬಹುದು. ನನಗೆ ಅಲ್ಲಮನ ವಚನ ನೆನಪಾಗ್ತದೆ. ಅಲ್ಲಮ ಒಂದು ಕಡೆ ಹೇಳ್ತಾನೆ, ಕಂದಲು ಕರಗಿತ್ತು ಬೆಣ್ಣೆ ಉಳಿದಿತ್ತು ಗುಹೇಶ್ವರ. ಕಂದಲು ಅಂದರೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಬೆಣ್ಣೆಯನ್ನು ಕಾಯಿಸ್ಕೊಳ್ಳುವಂಥ ಬೊಗಾನಿ ಪಾತ್ರೆ. ಬೆಣ್ಣೆ ಕಾಯಿಸ್ಕೊಳ್ಳೋಕೆ ಒಂದು ಪಾತ್ರೆ ಇಡ್ತೀವಿ. ಬೆಣ್ಣೆಯನ್ನು ಪಾತ್ರೆಯಲ್ಲಿ ಇಟ್ಟಿದ್ದೇವೆ, ಬೆಂಕಿ ಹಾಕಿದ್ದೇವೆ. ಇಲ್ಲಿ ಕರಗಬೇಕಾಗಿದ್ದು ಯಾವುದು?
ಬೆಣ್ಣೆ.
ಬೆಣ್ಣೆ. ಆದರೆ ಅಲ್ಲಮ್ಮ ಹೇಳ್ತಾನೆ, ಪಾತ್ರೆ ಕರಗಿತ್ತು ಬೆಣ್ಣೆ ಉಳಿದಿತ್ತು, ಕಂದಲು ಕರಗಿತ್ತು ಬೆಣ್ಣೆ ಉಳಿದಿತ್ತು.
ಬೆಣ್ಣೆ ಉಳಿದಿತ್ತು.
ಏನಿದರ ಅರ್ಥ ಅಂದರೆ, ಸಿದ್ದೇಶ್ವರ ಅಪ್ಪವರ ದೇಹ ಕರಗಿದೆ, ಆದರೆ ಅವರ ಚಿಂತನೆಗಳು, ಅವರ ವಿಚಾರಗಳು ಇನ್ನೂ ನಮ್ಮ ನಡುವೆ ಜೀವಂತವಾಗಿರೋದ್ರಿಂದ ಅವರು ಆ ಚಿಂತನೆಗಳಲ್ಲಿ ನಮಗೆ ಬೆಳಕಾಗಿದ್ದಾರೆ. ಆದ್ದರಿಂದ ಅವರು ನಮ್ಮ ನಡುವೆ ಕಳೆದು ಹೋಗಿಲ್ಲ ಅಂತ ನನ್ನ ಭಾವ.
ಸಿದ್ದೇಶ್ವರ ಸ್ವಾಮೀಜಿಯವರ ಕೃತಿಗಳು, ವಚನಗಳನ್ನ ನೀವು ಸಾಕಷ್ಟು ಓದಿರ್ತೀರ. ನಿಮಗೆ ಇಷ್ಟವಾದದ್ದು, ನಿಮ್ಮ ಮನಸ್ಸು ಮುಟ್ಟಿದಂತಹ ಯಾವ್ದಾದ್ರು ಕೃತಿ ಅಥವಾ ವಚನಗಳು ಯಾವುದು?
ಅವರೆಲ್ಲರ ವಚನಗಳ ವ್ಯಾಖ್ಯಾನವೂ ಕೂಡ ನನಗೆ ಒಂದಕ್ಕಿಂತ ಒಂದಕ್ಕಿಂತ ಒಂದು ಭಿನ್ನವಾಗಿದೆ. ಇದು ಕಡಿಮೆ, ಇದು ಹೆಚ್ಚು ಅನ್ನೋದಿಲ್ಲ. ಎಲ್ಲವೂ ಕೂಡ ಮನುಷ್ಯನ ಸಮಚಿತ್ತವನ್ನು ವೃದ್ಧಿಗೊಳಿಸಿ ತುಂಬಿದ ಮನಸ್ಸನ್ನು, ತುಂಬಿದ ಮನಸ್ಸು ಅಂದರೆ ನಾವೇನೇನೋ ತುಂಬಿಕೊಂಡಿರ್ತೀವಿ, ಹತ್ತಿಯಂತೆ ಹಗುರ ಮಾಡುವ ಶಕ್ತಿ ಮತ್ತು ಸಾಮರ್ಥ್ಯ ಅವರ ವಚನ, ಪ್ರತಿಯೊಂದು ವಚನಗಳಿವೆ. ಅವರು ಬರೆದಂಥ ಕೃತಿಗಳು ನಾನಲ್ಲ ಆಗ್ಬೋದು, ಭಗವತ್ ಚಿಂತನೆ ಆಗ್ಬೋದು, ಅದು ಪ್ರತಿ ಕ್ಷಣವೂ ಕೂಡ ಹೊಸದು ಹೊಸದು ಹೊಸದು. ಒಂದೊಂದು ದಿನಕ್ಕೆ ಓದಿದಾಗ ನಿಚ್ಚಂ ಹೊಸತು ಅಂತ ಪಂಪ ಹೇಳುವ ಹಾಗೆ ಪ್ರತಿ ಕ್ಷಣ ಹೊಸದಾಗಿ ನಮಗೆ ತೋರಿಸ್ಕೊಡ್ತದೆ. ಇದು ಹೆಚ್ಚು ಅಂತ ಆಗಲಿ, ಇದು ಕಡಿಮೆ ಅಂತ ಆಗಲಿ ಇಲ್ಲ, ಎಲ್ಲವೂ ಕೂಡ ನಮ್ಮ ಮನಸ್ಸಿನ ವಿಕಾಸಕ್ಕೆ. ಒಂದು ಸಿದ್ದೇಶ್ವರ ಅಪ್ಪವರ ಪ್ರವಚನ ಅಂದ್ರೇನು ಅಂದರೆ ನಮ್ಮ ಹೃದಯ ಒದ್ದೆ ಆಗಿಬಿಡ್ತದೆ. ಆಧುನಿಕ ಜಗತ್ತು ಇವತ್ತು ಹೃದಯದ ಒಣಗುವಿಕೆಯಿಂದ ಬರಡಾಗಿದೆ. ಅದಕ್ಕಾಗಿ ಇಷ್ಟೊಂದು ತಲ್ಲಣಗಳು, ಇಷ್ಟೊಂದು ಆತಂಕಗಳು. ಹೃದಯ ತೇವವಾಗಬೇಕು. ಅವರ ಮಾತುಗಳು, ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಅಲ್ಲಮ ಜಗತ್ತು ಕಂಡಂಥ ದಾರ್ಶನಿಕ. ಯಾವುದನ್ನು ತಿರಸ್ಕರಿಸ್ತೇನೆ, ಯಾವುದನ್ನು ಕೂಡ ಪುರಸ್ಕರಿಸ್ತೇನೆ, ನಿಶ್ಚಿಂತನಾಗಿ ನಿರಾಮಯನಾಗಿ ಜಗವ ಸುತ್ತಿದ ಜಂಗಮ ಅಲ್ಲಮ. ಅಂಥ ಅಲ್ಲಮನ ವಚನಗಳು ನಮ್ಮ ವಿದ್ವಾಂಸರುಗಳಿಗೂ ಕೂಡ, ನಮ್ಮ ಪಂಡಿತರಿಗೂ ಕೂಡ ಅದರ ಒಳ ತಿರುಳನ್ನು ಬಿಡಿಸೋದಕ್ಕೆ ಸಾಧ್ಯ ಇಲ್ಲ.
ಶರಣರ ಚಿಂತನೆಗಳನ್ನು, ಅಲ್ಲಮನ ವಚನಗಳನ್ನು, ಪಾಶ್ಚಿಮಾತ್ಯ ತತ್ವಜ್ಞರ ಚಿಂತನೆಗಳನ್ನು ತೀರ ಸರಳವಾಗಿ ಸಾಮಾನ್ಯರ ಹೃದಯಕ್ಕೆ ಮುಟ್ಟುವ ಹಾಗೆ, ತಟ್ಟುವ ಹಾಗೆ, ನಿರೂಪಿಸುವ ಹಾಗೆ ಬದುಕಿದ ಮಹಾನು ಸಂತ ಸಿದ್ದೇಶ್ವರಪ್ಪ ಅವರು. ಅವ್ರು ಹೇಳ್ತಾ ಇದ್ದರು, ಹಣ ಮತ್ತು ಅಧಿಕಾರಗಳ ನಿಮ್ಮ ಜೀವನದ ಗುರಿ ಆಗಬಾರ್ದು, ಪ್ರೀತಿಯ ಅಂತಃಕರಣ ನಿಮ್ಮ ಜೀವನದ ಮೌಲ್ಯ ಆಗಬೇಕು. ಮನುಷ್ಯರಾಗಿ ನಾವು ಹುಟ್ಟಿಲ್ಲ, ಮನುಷ್ಯರಾಗಲು ಹುಟ್ಟಿದ್ದೇವೆ. ಮನುಷ್ಯರಾಗಲು ನಾವು ಪ್ರಯತ್ನ ಮಾಡಬೇಕು ಅಂತಂದರೆ ಸಿದ್ದೇಶ್ವರ ಅಪ್ಪವರ ಚಿಂತನೆಗಳಿಗೆ ನಾವು ದಾಸವಾಗಬೇಕಾಗಿದೆ. ಯಾಕಂದರೆ ಇವತ್ತು ಆಧುನಿಕ ಜಗತ್ತು ಜಾತಿ, ಧರ್ಮ, ಮತ, ಪಂಥ, ಪ್ರತಿಷ್ಠೆಗಳ ಅವಿವೇಕತನದಲ್ಲಿ ಮಾನವ ಸಂಬಂಧವೇ ಚೂರು ಚೂರಾಗ್ತಾ ಇದೆ. ದ್ವೇಷದ ದಳ್ಳೂರಿಯಲ್ಲಿ ಮನುಷ್ಯ ದಹಿಸಿ ದಹನವಾಗ್ತಾ ಇದ್ದಾನೆ. ಈ ಬೇಗುದಿಗೆ, ಈ ಉರಿ ಬಿಸಿಲಿನ ತಾಪಕ್ಕೆ ನಮಗೆ ಭರವಸೆಯ ಬೆಳಕು ಅಂತಂದರೆ ಸಿದ್ದೇಶ್ವರ ಅಪ್ಪವರ ಚಿಂತನೆಗಳು ಅಂತ ನಾನು ಕಂಡುಕೊಂಡಿದ್ದೇನೆ.
ಈಗ ಸಿದ್ದೇಶ್ವರ ಸ್ವಾಮೀಜಿಯವರ ಹತ್ರ ಬ್ಯಾಂಕ್ ಅಕೌಂಟ್ ಇರಲಿಲ್ಲ, ಎರಡೇ ಜೊತೆ ಬಟ್ಟೆಯಲ್ಲಿ ಜೀವನ ಮಾಡ್ತಾ ಇದ್ರು ಅಂತಿದ್ರು, ಅದ್ರ ಬಗ್ಗೆ.
ಸಿದ್ದೇಶ್ವರ ಅಪ್ಪವರ ಬದುಕಿನ ವೈಖರಿ ಅಂದರೆ ಅವಶ್ಯಕತೆಗೆ ಅನುಗುಣವಾಗಿ ಬದುಕುವಂಥದ್ದು. ನನ್ನ ಅವಶ್ಯಕತೆಗೆ ಮೀರಿದ ಆದಾಯವನ್ನು ನಾನು ಹೊಂದಿದರೆ, ನನ್ನ ಅವಶ್ಯಕತೆಗೆ ಮೀರಿದ ಆದಾಯವನ್ನು ನಾವು ಬಚ್ಚಿಟ್ಕೊಂಡಿದ್ದರೆ, ನನ್ನ ಅವಶ್ಯಕತೆಗೆ ಮೀರಿದ ಆದಾಯವನ್ನು ನಾನು ಅನುಭವಿಸ್ತಾ ಇದ್ದರೆ ಬಹುಶಃ ನಾವೆಲ್ಲ ಕಳ್ಳರು ಅನ್ನುವ ಭಾವ ಅವರ ಮನದಲ್ಲಿತ್ತೇನೋ. ಇದನ್ನು ಗಾಂಧೀಜಿಯವರು ಒಂದು ಕಡೆ ಹೇಳ್ತಾರೆ, I suggest that we are thieves in a way. I take anything that I do not need for my immediate use and keep it, I thieve it from somebody else. ನಾವೆಲ್ಲರೂ ಒಂದು ರೀತಿ ಕಳ್ಳರಿದ್ದಂಗೆ. ನನಗೆ ಬೇಕಾಗದಿರುವ ಯಾವುದನ್ನೇ ಆದರೂ ನಾನು ಸಂಗ್ರಹಿಸಿಕೊಂಡಿದ್ದರೆ ಅದು ಬೇರೆಯವರಿಂದ ಕದ್ದಂತೆ. ಹೌದಲ್ಲ ಹೇಳಿ? ನಡೆನುಡಿಗಳ ಒಂದಾಗುವಿಕೆ ಇದೆಯಲ್ಲ, ಇದು ಜೀವನ. ಯಾಕೆ ಸಿದ್ದೇಶ್ವರ ಸ್ವಾಮೀಜಿಯವರ ಮಾತು ಜ್ಯೋತಿರ್ಲಿಂಗ ಅಂದರೆ, ತಾವೆಲ್ಲ ಕೇಳಿರ್ಬೋದು, ಮುಕ್ತಾಯಕ್ಕನವರು 12ನೇ ಶತಮಾನದ ಮಹಾನ್ ಶರಣೆ. ಅವರ ಅಣ್ಣ ಅಜಗಣ್ಣ ತೀರ್ಕೊಂಡಿರ್ತಾರೆ. ಇವರು ಪರಿತಪಿಸ್ತಾ ಇರ್ತಾಳೆ. ಸಮಾಧಾನಕ್ಕೆ ಬಂದಂಥ ಅಲ್ಲಮ ಅವಳಿಗೆ ಸಾಂತ್ವನ ಹೇಳಿದಾಗ, ಅವಳು ಮಹಾ ಸಾಧಕಿ, ಬೆಡಗು ಮುಕ್ತಾಯಕ್ಕನೂ ಕೂಡ, ನುಡಿಯ ಹಂಗು ನಿಮಗೆ ಇನ್ನು ಹಿಂಗದು, ನಡೆಯ ನಿಂತು ಹೇಳುವಿರನ್ನ ಪರರಿಗೆ ಅಂತ ಕೇಳ್ತಾಳೆ. ಬರೀ ಮಾತಲ್ಲೇ ನಿಮ್ದಾಗೋಯ್ತಲ್ಲ, ನಡೆ ಯಾವಾಗ ಅಂದಾಗ ಪ್ರಭುದೇವರು ಮಾತಿನ ಅರ್ಥವನ್ನು ಅವಳಿಗೆ ಅರಿವು ಮಾಡಿಕೊಡ್ತಾರೆ. ಮಾತೆಂಬುದು ಜ್ಯೋತಿರ್ಲಿಂಗ, ಸ್ವರವೆಂಬುದು ಪರತತ್ವ.
ಮಾತು ದೇವ ಕಾಣುವ ಬೆಳಗು. ಮಾತು ನಮ್ಮನ್ನು ಕಾಯಬೇಕು, ಕೊಲ್ಲಬಾರದು. ಮಾತು ನಮಗೆ ಸವಿ ತರಬೇಕು, ಕಹಿ ತರಬಾರದು. ಮಾತು ಎಲ್ಲರನ್ನ ಸೇರ್ಪಡಿಸಬೇಕು, ಬೇರ್ಪಡಿಸೋದು ಮಾತಲ್ಲ. ಅದಕ್ಕೆ ನಾನೇನು ಹೇಳ್ತೀನಿ ಈ ಸಂದರ್ಭದಲ್ಲಿ, ಮಾತು ಇವತ್ತು ಮಾತಾಗೇ ಉಳಿದಿದೆ. ಮಾತು ಜ್ಯೋತಿರ್ಲಿಂಗ ಯಾವಾಗಾಗ್ತದೆ ಅಂದರೆ ಸಿದ್ದೇಶ್ವರಪ್ಪವರ ಬಾಯಲ್ಲಿ ಬಂದಾಗ ಮಾತು ಜ್ಯೋತಿರ್ಲಿಂಗ, ಜ್ಯೋತಿರ್ಲಿಂಗ. ಸಿದ್ದೇಶ್ವರಪ್ಪ ಅವರಿಗೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಅನೇಕ ಪ್ರಶಸ್ತಿಗಳು, ಸನ್ಮಾನಗಳು. ಕೇಂದ್ರ ಸರ್ಕಾರದಿಂದ ನಿಮಗೆ ಗೊತ್ತಿರ್ಬೋದು, ಪದ್ಮಶ್ರೀ ಅಂತ ಶ್ರೇಷ್ಠ ನಾಗರಿಕ ಪ್ರಶಸ್ತಿ ಬಂದಾಗಲೂ ಕೂಡ ಅವರೇನು ಹೇಳಿದ್ರು, ನನಗೆ ಬೇಡ, ನಾನೊಬ್ಬ ಸಾಮಾನ್ಯ ನಾಗರಿಕ, ಯಾಕೆ ಸ್ವಾಮೀಜಿ ಪ್ರಶಸ್ತಿಗಳು ಬೇಡವೇ ಅಂದಾಗ ಅವರು ಒಂದು ಮಾತನ್ನು ಹೇಳ್ತಾರೆ. ನಾನು ಕೇಳಿದ್ದೇನೆ, ನನ್ನ ಅಂತರಂಗದ ಆನಂದದಲ್ಲೇ ಅವೆಲ್ಲವೂ ಇರಬೇಕಾದಾಗ ಪ್ರಶಸ್ತಿ ಯಾಕೆ ಬೇಕಾಗಿದೆ? ಏನು ಭಾವ. ಇವತ್ತು ನಾವು ಅವ್ರು ಹೇಳಿದ ಮಾತು ನನಗೆ ಪರ್ವತಗಳಿಗೆ ಮುಖಿಯಾಗಿ ಅಂತ ಅಂದರು. ಏನು ಪರ್ವತಗಳು? ಸಂತರು, ಸಾಧರು, ತತ್ವಜ್ಞರು, ಅವೇ ಪರ್ವತಗಳು. ಅದಕ್ಕೆ ನಾವು ಮುಖಿಯಾದಾಗ ಮಾತ್ರ ಬದುಕಿನಲ್ಲಿ ಒಂದು ಅತ್ಯಾಂತಿಕ ಸ್ಥಿತಿಯನ್ನು ನಾವು ಹೊಂದೋದಕ್ಕೆ ಸಾಧ್ಯ ಇದೆ. ಆದರೆ ನಾವು ಯಾವುದಕ್ಕೆ ಮುಗಿಯಾಗ್ತಾ ಇದ್ವಿ? ಆರ್ಥಿಕ ಅವಿವೇಕ್ತನ, ವಸ್ತುಗಳು, ವಸ್ತು ವ್ಯಾಧಿಗಳಾಗ್ತಾ ಇದ್ವಿ. ಇದರಿಂದ ಮನುಷ್ಯ ಏನು ಸಾಧಿಸ್ಲಿಕ್ಕೆ ಸಾಧ್ಯ ಇಲ್ಲ. ಪ್ಲೊಟೆನಿಯಸ್ ಅಂತ ಒಬ್ಬ ಚಿಂತಕ ಇದನ್ನೇ ಹೇಳ್ತಾನೆ, ತುಂಬ ಅದ್ಭುತವಾಗಿ ಹೇಳ್ತಾನೆ. A great things are achieved when men and mountain meet, they are not by jostling in the street ಅಂತ. ಮನುಷ್ಯನ ಆವಿಷ್ಕಾರಗಳು ಪರ್ವತಕ್ಕೆ ಮುಖಿಯಾಗಬೇಕಿನ ಜನಜಂಗುಳಿಯಲ್ಲಿ ನಾವೇನು ಕಲಿಯೋದಕ್ಕೆ ಸಾಧ್ಯ ಇಲ್ಲ. ಸಿದ್ದೇಶ್ವರ ಅಪ್ಪ ಅವರ ಪ್ರವಚನಗಳಿಂದ ಏನು ಅಂದರೆ, ನಾವು ಮನಸ್ಸನ್ನು ಸಚಿತ್ತವಾಗಿ ನಾವು ಇಟ್ಕೊಳ್ಳೋಕೆ ಸಾಧ್ಯ ಇದೆ. ಇದನ್ನೇ ಬುದ್ಧ ಒಂದು ಕಡೆ ಹೇಳ್ತಾನೆ, ತುಂಬ ಹೇಳ್ತಾನೆ. ಸಬ್ಬ ಪಾಪಸ್ಸ ಅಕರಣಂ ಕುಸಲಸ್ಸ ಉಪಸಂಪದ ಸಚಿತ್ತ ಪರಿಯೋದಪನಂ ಏತಂ ಬುದ್ಧಾನುಶಾಸನಂ. ಸಬ್ಬ ಪಾಪಸ್ಸ ಅಕರಣಂ, ಯಾವುದೇ ಕಾರಣಕ್ಕೂ ಯಾರ ಮನಸ್ಸನ್ನು ನಾವು ನೋಯಿಸಬಾರದು, ಪಾಪಗಳನ್ನೇ ಮಾಡಬಾರದು. ಕುಸಲಸ್ಸ ಉಪಸಂಪದ, ಒಳಿತನ್ನೇ ನಾವು ಸಂಗ್ರಹಿಸ್ಕೊಳ್ಬೇಕು. ಹೇಗೆ ಒಂದು ಜೇನು ಮಧುವನ್ನಷ್ಟೇ ತನ್ನನ್ನು ಮಾಡ್ಕೊಂಡು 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 ಜೇನುತುಪ್ಪ ಮಾಡ್ಕೋದು. ಕುಸಲಸ್ಸ ಉಪಸಂಪದ ಸಚಿತ್ತ ಪರಿಯೋದಪನಂ, ಒಳ್ಳೆಯ ಮನಸ್ಸನ್ನು ವೃದ್ಧಿಸ್ಕೊಳ್ಳುವಂಥದ್ದು. ಏತಂ ಬುದ್ಧಾನುಶಾಸನಂ, ಇದೇ ಬುದ್ಧರ ಅನುಶಾಸನ. ಸಿದ್ದೇಶ್ವರಪ್ಪ ಅವರ ಚಿಂತನೆಗಳು ಇವತ್ತು ಜಗತ್ತು ದ್ವೇಷದ ದಲ್ಲೂರಿಯಲ್ಲಿ, ಸ್ವಾರ್ಥಪರವಾದಂತಹ ವ್ಯವಸ್ಥೆಯಲ್ಲಿ ನುಚ್ಚು ನೂರಾಗ್ತಾ ಇದೆ. ಎಲ್ಲೆಲ್ಲೂ ಅಸೂಯೆಗಳು ನರ್ತಿಸ್ತಾ ಇದ್ದಾವೆ. ಜಾತಿ ರಾಜಕೀಯ ಆಗ್ಬೋದು, ಮತದ ಆಗ್ಬೋದು, ದೇಶ ದೇಶಗಳ ನಡುವಿನ ಕಂದಕಗಳಾಗ್ಬೋದು. ಆದರೆ ಸಿದ್ದೇಶ್ವರ ಅಪ್ಪವರ ಚಿಂತನೆಗಳು ಈ ಜಗತ್ತಿನ ಕುಲುಮೆಯನ್ನು, ಸಿದ್ದೇಶ್ವರ ಅಪ್ಪವರ ಚಿಂತನೆಗಳು ಅಂತಂದರೆ ಅದು ಅಂತರಂಗದ ಬೆಳಕು. ಈ ಅಂತರಂಗದ ಬೆಳಕು ಈ ಜಗತ್ತಿನ ಕುಲುಮೆಯನ್ನು ಸುಂದರ ಹೂವಿನ ತೋಟಗಳನ್ನಾಗಿಸುತ್ತದೆ. ಅದಕ್ಕೆ ಸಿದ್ದೇಶ್ವರ ಅಪ್ಪವರ ಚಿಂತನೆಗಳು ನಮಗೆ ಅನಿವಾರ್ಯ.
ಸಿದ್ದೇಶ್ವರ ಸ್ವಾಮೀಜಿಯವರಿಗೆ ಯಾವುದ್ರಲ್ಲಿ ತಕರಾರಿತ್ತು?
ಹೇಗಿದೆ ಅದನ್ನು ಒಪ್ಕೊಂಡು ಹೋಗೋದೇ ಬದುಕು ಅಂತ ಹೇಳ್ತಾ ಇದ್ರು. ಒಳಗೊಳ್ಳೋದು ಅವರ ಜೀವನದ ಸೂತ್ರ ಆಗಿತ್ತು. ಒಳಗೊಳ್ಳೋದು. ಒಬ್ಬ ತಾಯಿ ಬುದ್ಧಿವಂತ ಮಗುವನ್ನು ಪ್ರೀತಿಸ್ತಾಳೆ, ಹೆಚ್ಚು ಅಂಗವಿಕಲ ಮಗುವನ್ನ ಜಾಸ್ತಿ ಪ್ರೀತಿಸ್ತಾಳೆ. ತಾಯ್ತನದ ಅಂತಃಕರಣ ಅದು. ಸಿದ್ದೇಶ್ವರ ಅಪ್ಪವರು ಅಂದರೆ ನನಗೆ ಒಂದು ತಾಯಿಯ ಕವಿತೆ ನೆನಪಾಗ್ತದೆ. ಏನು ತಾಯಿಯ ಕವಿತೆ? ಕೊಡೆಯಿಲ್ಲದೆ ಮಳೆಯಲ್ಲಿ ನೆನೆದು ಬಂದೆ, ಅಪ್ಪ ಬೈದರು, ಅಣ್ಣ ಬೈದರು, ತಮ್ಮ ಬೈದರು, ಆದರೆ ನನ್ನವ್ವ ತನ್ನ ಸೆರಗಿನಿಂದ ನನ್ನ ತಲೆಯನ್ನು ಒರೆಸುತ್ತಾ ಚೆನ್ನಾಗಿಯೇ ಬೈದಳು, ನನ್ನನ್ನಲ್ಲ ಮಳೆಯನ್ನು. ಇದು ತಾಯಿ, ಇದು ತಾಯಿ. ಆ ತಾಯಿತನದ ಅಂತಃಕರಣ ಇದೆಯಲ್ಲ, ಅದನ್ನು ನಾವು ಇವತ್ತು ಅವರಿಂದ ಕಲಿತ್ಕೋಬೇಕಾಗಿದೆ. ಆ ತಾಯಿಯ ಅಂತಃಕರಣವನ್ನು ನಾವು ರೂಪಿಸ್ಕೊಳ್ಬೇಕಾಗಿದೆ. ನಮ್ಮ ಬದುಕಿನ ಭಾಗವನ್ನಾಗಿ ಮಾಡಿಕೊಂಡಾಗ ಈ ಜಗತ್ತು ನಾವೆಲ್ಲವೂ ಒಂದಾಗಕ್ಕೆ ಸಾಧ್ಯ ಇದೆ. ನಾನು ಪ್ರವಚನದಲ್ಲಿ ಮಾತಾಡುವಾಗ ಅವರಿಗೆ ತುಂಬ ಇಷ್ಟವಾದದ್ದು ಅಂದರೆ ನಮ್ಮ ಮಿತ್ರರಾದಂತಹ ಜರಗನಹಳ್ಳಿ ಶಿವಶಂಕರ್ ಅವರದ ಒಂದು ಕವಿತೆ ಹೇಳ್ತಾ ಇದ್ದೆ ನಾನು. ಆ ಕವಿತೆ ಹೀಗಿದೆ: ಕುಂಬಾರರು ಮಾಡಿದ ಪ್ರಣತೆಗೆ ಗಾಣಿಗರ ಮನೆಯ ತೈಲವ ತುಂಬಿ, ಒಕ್ಕಲಿಗರು ಬೆಳೆದ ಹತ್ತಿಯ ಒಸೆದು, ಬತ್ತಿಯ ಮಾಡಿ ದೀಪವ ಹಚ್ಚಿದೊಡೆ ಹಲವು ಜಾತಿಗಳು ಕೂಡಿ ಮಹಾ ಬೆಳಕಾಯಿತ್ತು ನೋಡ ಮಹಾ ಈ ಬೆಳಕೆ ಸಿದ್ದೇಶ್ವರ ಅಪ್ಪ ಅವರು. ಅವರು ಯಾವತ್ತೂ ಕೂಡ ಆಳ್ವಿಕೆಗೆ ಒತ್ತು ಕೊಡಲಿಲ್ಲ, ಬಾಳ್ವಿಕೆಗೆ ಒತ್ತು ಕೊಟ್ಟರು. ವಿವಾಹ ಅಂತಂದರೆ ಗೆಳೆತನ ಅಂದರು, ಒಡೆತನ ಅಲ್ಲ, ಗೆಳೆತನ. ವಿವಾಹ ಅಂದರೆ ಒಡೆತನ ಅಲ್ಲ, ಗೆಳೆತನ, ಪ್ರೇಮದಿಂದ ಕೂಡಿದ ಬದುಕು ಅಂತ ಅಂದರು. ಆಳ್ವಿಕೆಯ ಕುರಿತು ಶಿವಶಂಕರ್ ಅವರ ಕವಿತೆಯನ್ನು ಕೂಡ ಅವರು ಇಷ್ಟಪಡ್ತಾ ಇದ್ದರು. ಮೂರೇ ಸಾಲಿನ ಕವಿತೆ, ಮಹತ್ವ ಅಂತ ಹೇಳಿ ಮತ್ತೊಮ್ಮೆ ಹೇಳಿ ಅಂತ ನಾನು ಕೇಳ್ತಾ ಇದ್ರು. ಮೊನ್ನೆ ಸುತ್ತೂರಿಗೆ ಬಂದಾಗ ನಮ್ಮ ಮನೆಯವರು ಕೇಳ್ತಾಯಿದ್ರು, ಯಾವಾಗ ಮತ್ತೆ ನಿಮ್ಮ ಪ್ರವಚನ ಕೇಳಿಸ್ತೀರಿ ಅಂತ. ಕೊನೆಗೆ ಅದು ಈಡೇರಲಿಲ್ಲ. ಆ ಕೊರಗು ನನಗಿದೆ. ಶಿವಶಂಕರ್ ಅವರ ಕವಿತೆ ಮಹತ್ವ ಹೀಗಿದೆ ನೋಡಿ. ಕುಂಬಾರರು ಮಣ್ಣನ್ನು ತುಳಿದರೆ ಮಡಕೆಯಾಗುತ್ತದೆ. ಕುಂಬಾರರು ಮಣ್ಣನ್ನು ತುಳಿದರೆ ಮಡಕೆಯಾಗುತ್ತದೆ. ಒಕ್ಕಲಿಗರು ಮಣ್ಣನ್ನು ತುಳಿದರೆ ಬೆಳೆಯಾಗುತ್ತದೆ. ರಾಜ ಮಹಾರಾಜರುಗಳು ಮಣ್ಣನ್ನು ತುಳಿದರೆ ರಣರಂಗವಾಗುತ್ತದೆ. ಯಾವುದು ಮಹತ್ವ? ಯಾವುದು ಮಹತ್ವ?
ಈಗ ಸಿದ್ದೇಶ್ವರ ಸ್ವಾಮೀಜಿಯವರು ಸರಳವಾಗಿರೋ ಸಜ್ಜನಿಕೆಯಿಂದ ಇರ್ತಿದ್ರು. ಅಗತ್ಯಕ್ಕೆ ಎಷ್ಟು ಬೇಕೋ, ಅನಿವಾರ್ಯಕ್ಕೆ ಎಷ್ಟು ಬೇಕೋ ಅದನ್ನ ಮಾತ್ರ ಬಳಸ್ತಾ ಇದ್ರು. ಈ ಮಠಗಳ ನಿರ್ವಹಣೆ ಯಾವ ರೀತಿ ನಡೀತಾ ಇತ್ತು?
ಭಕ್ತರಿಂದ ನಡೀತಾ ಇತ್ತು. ಸದ್ಭಕ್ತರೇ ಎಲ್ಲ. ಇವತ್ತು ಎಷ್ಟು ಜನ ಇದ್ದಾರೆ? ಮಹಾರಾಷ್ಟ್ರದಿಂದ ಬಂದರೆ, ಕೊಲ್ಲಾಪುರದಿಂದ ಬಂದಿದ್ದಾರೆ, ಬೆಳಗಾವಿಯಿಂದ ಬಂದಿದ್ದಾರೆ. ಇದು ಅವರ, ಅದನ್ನೇ ಹೇಳ್ತಾರಲ್ಲ, ಶರಣರ ಇದು ಅಂತ್ಯವನ್ನು ಮರಣದಲ್ಲಿ ನೋಡುವ ಅನ್ನೋದಕ್ಕೆ ಸಿದ್ದೇಶ್ವರ ಸ್ವಾಮೀಜಿಯವರು ಸಾಕ್ಷಿಯಲ್ಲ. ಇವತ್ತು ಕೂಡ ಅವರು ಮಣ್ಣಲ್ಲಿ ಉಳಿಸ್ಕೊಳ್ಳಿಲ್ಲ. ದಿನಕರ ದೇಸಾಯಿ ಅವರದ್ದು ಒಂದು ಕವಿತೆ ಇದೆ, ತಾವೆಲ್ಲ ಕೇಳಿರ್ಬೋದು. ನನ್ನ ದೇಹದ ಬೂದಿಯನ್ನು ಗಾಳಿಯಲ್ಲಿ ತೂರು ಬಿಡಿ, ಹೋಗಿ ಬೀಳಲಿ ಭತ್ತ ಬೆಳೆಯುವಲ್ಲಿ, ಬೂದಿ ಗೊಬ್ಬರವಾಗಿ ತೆನೆಯೆಂದು ನೆಗೆದು ಬಂದರೆ ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ. ಅಪ್ಪವರು ಸಾವಿನಲ್ಲೂ ಕೂಡ ಧನ್ಯತೆಯನ್ನು ಪಡ್ಕೊಂಡ್ರು. ನನ್ನ ದೇಹದ ಬೂದಿಯನ್ನು ಹೊಳೆಯಲ್ಲಿ ಹರಿಯಬಿಡಿ, ಹೋಗಿ ಬೀಳಲಿ ಮೀನ ಬಾಯಿಯಲ್ಲಿ, ಮುಷ್ಟಿ ಬೂದಿಯ ತಿಂದು ಪುಷ್ಟವಾಗಲಿ ಮೀನು, ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ. ಇದು ಸಿದ್ದೇಶ್ವರ ಅಪ್ಪವ್ರದ್ದು. ಈ ಬದುಕು ನಮ್ಮದಾಗಬೇಕಾಗಿದೆ, ಈ ಅಂತಃಕರಣ ನಮ್ಮದಾಗಬೇಕಾಗಿದೆ. ವಸ್ತುತಃ ಶಿವಮಯೇ ಹೃದಯ ಸ್ಫುಟಂ ಸರ್ವತಃ ಶಿವಮಯಂ ವಿರಾಜತೆ ಅಂತ. ಏನಿದರ ಅರ್ಥ ಅಂದರೆ, ದಿಟವಾಗಿ ನನ್ನೊಳಗೆ ಶಿವಮಯ ಅಂದರೆ ಮಂಗಳಕರವಾದ ಕಲ್ಯಾಣಕರವಾದ ಭಾವ ನನ್ನ ಅಂತರಂಗದಲ್ಲಿ ದಿಟವಾಗಿ ಹರಡಿದ್ರೆ ಈ ಜಗತ್ತೆಲ್ಲವೂ ಕೂಡ ಎತ್ತೆತ್ತ ನೋಡಿದರೂ ಕೂಡ ಮಂಗಳಕರವೇ ಕಾಣಿಸ್ತದೆ. ಇದು ಅವರ ನಿಲುವು ಕೂಡ ಅಲ್ವ. ಅವರ ಸಂದೇಶದ ಸಿದ್ದೇಶ್ವರ ಅಪ್ಪವರು ಇಲ್ಲ ಇಲ್ಲ ಅಂದರೆ ಅವರ ದೇಹ ಮಾತ್ರ. ಅವರು ಒತ್ತಿಸಿದ ಈ ಚಿಂತನೆಗಳು, ಅವರ ಶಾಂತಿಯ ಈ ಪರಿಕಲ್ಪನೆಗಳು, ಈ ಬದುಕಿನಿಂದ ಸಾಮರಸ್ಯ ನಮ್ಮ ಅಂತರಂಗದಲ್ಲಿ ಕಾಪಿಟ್ಕೊಳ್ಳೋದಿದೆಯಲ್ಲ, ಇದೇ ಮೌಲ್ಯ. ನಮ್ಮ ಜೀವನ ಗಾಳಿಯಲ್ಲಿಟ್ಟ ದೀಪ ಇದ್ದ ಹಾಗೆ. ಗಾಳಿ ಬೀಸಿದರೆ, ತೈಲ ಮುಗಿದರೆ, ಬತ್ತಿ ಬತ್ತಿದರೆ ದೀಪ ಆರುತ್ತದೆ. ದೀಪ ಅಷ್ಟೇ ಅಲ್ಲ, ನಾವು ಆರುತ್ತೇವೆ, ಹಾರುತ್ತೇವೆ. ಆರುವ ಮುನ್ನ ಒಂದಿಷ್ಟು ಪ್ರೀತಿಯ ಬೆಳಕನ್ನು, ಕಾರುಣ್ಯದ ಬೆಳಕನ್ನು ಬಿಟ್ಟು ಹೋಗೋದೇ ಬದುಕಿನ ಸಾರ್ಥಕತೆ. ನಮ್ಮ ಸಾಧನಶೀಲ ಕವಿಗಳಾದಂಥ GS Shivarudrappa ಅವರು ಹನತೆಯಲ್ಲಿ ಕುರಿತು ಮಾತಾಡ್ತಾರೆ. ತುಂಬ ಅದ್ಭುತವಾದ ಮಾತು ಅದು. ಹನತೆಯನ್ನು ಹಚ್ಚುತ್ತೇನೆ ನಾನು, ಕತ್ತಲೆಯನ್ನು ಗೆಲ್ಲುತ್ತೇನೆ ಎಂಬ ಭ್ರಮೆಯಿಂದಲ್ಲ, ಕತ್ತಲೆಯನ್ನು ದಾಟುತ್ತೇನೆ ಎಂಬ ಜಿದ್ದಿನಿಂದನೂ ಅಲ್ಲ. ಬೆಳಕಿರುವಷ್ಟು ಹೊತ್ತು ನಿನ್ನ ಮುಖ ನಾನು, ನನ್ನ ಮುಖ ನೀನು ನೋಡಬೇಕೆಂಬ ಆಸೆಯಿಂದ ದೀಪ ಹಾರಿದ ಮೇಲೆ ನಾನೆಲ್ಲೋ ನೀನೆಲ್ಲೋ.
ಕೊನೆಯದಾಗಿ ಸಿದ್ದೇಶ್ವರ ಸ್ವಾಮೀಜಿಯವರ ಬಗ್ಗೆ ಏನು ಹೇಳ್ತೀರಾ?
ಕೊನೆಯದಾಗಿ ಸಿದ್ದೇಶ್ವರ ಸ್ವಾಮೀಜಿಯವರು ನಮ್ಮ ನಡುವೆ ಇದ್ದಾರೆ, ಅವರ ಚಿಂತನೆಗಳಲ್ಲಿದ್ದಾರೆ, ಅವರ ತತ್ವದಲ್ಲಿ ಇದ್ದಾರೆ. ತತ್ವ ಯಾವತ್ತೂ ಕೂಡ ಅಳಿಯಲ್ಲ, ಅದು ಚೇತನ ಇದ್ದ ಹಾಗೆ. ಅವರು ಬಿಟ್ಟು ಹೋದಂತಹ ಚೇತನವನ್ನು, ಅವರ ಚಿಂತನೆಯ ದಾರಿಯನ್ನು, ಚಿಂತನೆಯ ಧಾರೆಯನ್ನು ನಮ್ಮದಾಗಿಸಿಕೊಳ್ಳುವುದರ ಮುಖಾಂತರ ನಮ್ಮ ಅರಿವಿನ ಮಟ್ಟವನ್ನು ಎತ್ತರಗೊಳಿಸುವ ದಿಕ್ಕಿಗೆ ಅವರ ಚಿಂತನೆಗಳು ನಮಗೆ ಪೂರಕವಾಗಲಿ. ಯಾವುದೇ ಜನಾಂಗದ, ಯಾವುದೇ ಪಂಥದ ಒಂದು ತಾಯಿ ಬೇರು ಅಂತಂದರೆ ಪ್ರೀತಿ. ಆ ಪ್ರೀತಿಯನ್ನು ನಮ್ಮದಾಗಿಸಿಕೊಳ್ಳುವುದರ ಮುಖಾಂತರ ನಮ್ಮ ಅರಿವಿನ ಮಟ್ಟವನ್ನು ಎತ್ತರಗೊಳಿಸುವ ದಿಕ್ಕಿಗೆ ಸಿದ್ದೇಶ್ವರ ಸ್ವಾಮೀಜಿಯವರ ಚಿಂತನೆಗಳು ನಮಗೆ ಬೆಳಕಾಗಲಿ, ವರ್ತಮಾನದ ಚಲನಶೀಲತೆಗೆ ಪೂರಕವಾಗಲಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಸಾಕಷ್ಟು ವಿಚಾರಗಳನ್ನು ನಮಗೆ ತಿಳಿಸ್ಕೊಟ್ರಿ. ಇಷ್ಟೊತ್ತು ನಮ್ಮೊಟ್ಟಿಗೆ ಕುಳಿತು ಮಾತನಾಡೋದಕ್ಕೆ ಧನ್ಯವಾದಗಳು ಸರ್.
ನಮಸ್ತೆ ಅಪ್ಪ, ನಮಸ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಸಿದ್ದೇಶ್ವರ ಸ್ವಾಮೀಜಿಯವರು ನಮ್ಮನ್ನ ದೈಹಿಕವಾಗಿ ಅಗಲಿರ್ಬೋದು, ಆದರೆ ಪ್ರತಿಯೊಬ್ಬರ ಹೃದಯದಲ್ಲೂ ಕೂಡ ಇನ್ನೂ ಕೂಡ ಜೀವಂತವಾಗಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ಪ್ರತಿನಿಧಿ ಡಿಜಿಟಲ್.